ನಮಸ್ಕಾರ ಎಲ್ಲರಿಗೂ, primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕ. ಸೊ ಏನಿವತ್ತು ಯಾವ ಲೆಸನ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಎಲ್ಲರಿಗೂ ಗೊತ್ತೇ ಇದೆ ತಮ್ಮನೇಲಿ ನೋಡಿ, ಇವತ್ತು ನಾನು ಯಾವುದೇ ಲೆಸನ್ ಮಾಡ್ತಿಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ ರೀತಿಯಾಗಿ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತೀನಿ, ಯಾವ ಬುಕ್ಸ್ಗಳನ್ನ ಓದ್ತೀನಿ, ಹಾಗೆ ನನ್ನ ಒಂದು ಡೈಲಿ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳಿ. ಆಮೇಲೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ವ್ಲಾಗ್. ತುಂಬ ಜನ ವ್ಲಾಗ್ಸ್ ಅಂತ ಮಾಡ್ತಾರೆ. ಏನು ಕುಕ್ ಮಾಡ್ತಾರೆ, ಹಾಗೆ ಅವ್ರು ಎಲ್ಲಿ ವಿಸಿಟ್ ಮಾಡ್ತಾರೆ, ಮನೆಯಲ್ಲಿ ಯಾವ ರೀತಿಯಾಗಿ ಇರ್ತಾರೆ, ಮನೇನ ಡೆಕೋರೇಟ್ ಮಾಡೋದಾಗಿರ್ಬೋದು. ಸೊ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಕಂಟೆಂಟ್ನ ಇಟ್ಕೊಂಡು ವೀಡಿಯೋಸ್ ಮಾಡ್ತಾರೆ. ಬಟ್ ಅದು ಎಷ್ಟು ಕಷ್ಟ. ಪರ್ಸ್ನಲಿ ನನಗೆ ವ್ಲಾಗ್ಸ್ ಅನ್ನೋದು ಆಗಿ ಬರಲ್ಲ ಅನಿಸುತ್ತೆ. ಯಾಕಂದರೆ ನಾನು ಇವತ್ತು ಒಂದಿನ ವ್ಲಾಗ್ಸ್ ಮಾಡಿದ್ದಕ್ಕೆ ಬಹಳನೇ ಕಷ್ಟ ಆಗ್ಬಿಡ್ತು ನನಗೆ. ಅಂಥದ್ರಲ್ಲಿ ಡೈಲಿ ಒಂದೊಂದು ವ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡ್ತಾರೆ. ವ್ಲಾಗ್ಸ್ ಮಾಡೋದಿರಲಿ, ಅದನ್ನು ಎಡಿಟ್ ಮಾಡಿ, ಅದಕ್ಕೆ ಮ್ಯೂಸಿಕ್ ಆ್ಯಡ್ ಮಾಡಿ ಅದನ್ನು ಅಪ್ಲೋಡ್ ಮಾಡೋದಿದೆಯಲ್ಲ, that is not a easy task. So ಇವತ್ತು ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಬೇಕಾಗಿತ್ತು. ಎಲ್ಲರೂ ವ್ಲಾಗ್ಸ್ ಮಾಡ್ತಾರಲ್ವ, ಸೊ ನಾನು ಯಾಕೆ ಮಾಡಬಾರ್ದು, ನನ್ನ ಒಂದು ಡೈಲಿ ರೊಟೀನ್ ಹೇಗಿರುತ್ತೆ, ಹಾಗೆಯೇ ನಾನು ಯಾವ್ಯಾವ ಬುಕ್ಸ್ನ ಓದ್ತೀನಿ, ಸೊ ನನ್ನ ವ್ಯೂವರ್ಸ್ಗೂ ಕೂಡ ಇದರಿಂದ ಹೆಲ್ಪ್ ಆಗಬಹುದೇನೋ ಅಂತ ಹೇಳಿ ನಾನು ಇವತ್ತು ವ್ಲಾಗ್ ಮಾಡಿದ್ದೀನಿ. ಇವತ್ತು ಒಂದಿನ ವ್ಲಾಗ್ ಮಾಡಿದ್ದಕ್ಕೇ ನಾಳೆ ನನಗೆ ವ್ಲಾಗ್ ಮಾಡೋದು ಬೇಡಪ್ಪ ಅಂತ ಅನ್ನಿಸ್ಬಿಡ್ತು. ಯಾಕೆ ಅಂತಂದರೆ ನಮ್ಮ ಎಜುಕೇಷನ್ ವಿಡಿಯೋಸ್, ಎಜುಕೇಷನ್ ಬಗ್ಗೆ ಮಾಡುವಂತಹ ವಿಡಿಯೋಸ್ ಏನಿದೆ, ಒಂದು ಬ್ಲ್ಯಾಕ್ ಬೋರ್ಡ್ ಅಥವಾ ವೈಟ್ ಬೋರ್ಡ್ ಮುಂದೆ ನಿಂತ್ಕೊಂಡು ಮ್ಯಾಕ್ಸಿಮಮ್ ಅಂತ ಅಂದರೆ ಒನ್ ಅವರ್ ನಾವು ವಿಡಿಯೋ ಮಾಡ್ತೀವಿ, ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ತೀವಿ, ಮಾಡಿರೋಂಥ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀವಿ. ಸೊ ಅದು ನಮಗೆ ಕಷ್ಟ ಅಂತ ಅನ್ಸಲ್ಲ. ಬಟ್ ಈ ವ್ಲಾಗ್ ಮಾಡೋದೇನಿದೆಯಲ್ಲ, ಎಂಟೈರ್ ಮನೆ ಫುಲ್ಲು ಓಡಾಡಬೇಕಾಗುತ್ತೆ. ನಾವು ಯಾವ್ಯಾವ ಜಾಗಕ್ಕೆ ಹೋಗ್ತೀವೋ ಆ ಜಾಗದಲ್ಲೆಲ್ಲ ನಾವು ಕ್ಯಾಮ್ರಾ ಇಡಬೇಕಾಗುತ್ತೆ. ಕೆಲವ್ರಿಗೆ ಪಾಪ ಒಬ್ಬರೇ ಇರ್ತಾರೆ, ಒಬ್ಬರೇ ಇಟ್ಕೊಂಡು ಟ್ರೈಪಾಡ್ ಅದು ಇದು ಇಟ್ಕೊಂಡು ವಿಡಿಯೋಸ್ ಮಾಡ್ತಿರ್ತಾರೆ. ನಾವೆಲ್ಲೆಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಕ್ಯಾಮ್ರಾನ ಇಟ್ಕೊಂಡು ಇಟ್ಕೊಂಡು ವಿಡಿಯೋಸ್ ಮಾಡೋದಿದೆಯಲ್ಲ, ಬಹಳನೇ ಕಷ್ಟ ಆಗುತ್ತೆ. ಸೊ ಪರ್ಸ್ನಲಿ ನನಗಂತೂ ವ್ಲಾಗ್ಸ್ ಮಾಡೋದೇ ಬೇಡ ಅಂತ ಅನ್ನಿಸ್ಬಿಟ್ಟಿದೆ. ಸೊ ಇದೇ ನನ್ನ ಕೊನೆಯ ವ್ಲಾಗ್. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಏನೇನೆಲ್ಲ ಮಾಡಿದೆ ಇವತ್ತು, ಮಧ್ಯಾಹ್ನದಿಂದ ಇವತ್ತಿನ ವಿಡಿಯೋನ ಶುರು ಮಾಡಿದೆ ನಾನಿವತ್ತು. ಸೊ ಏನೇನೆಲ್ಲ ಮಾಡಿದೆ ಅನ್ನೋದನ್ನು ನೀವು ನೋಡ್ಕೊಂಬನ್ನಿ.
ಇವತ್ತು ಬೆಳಗ್ಗೆ ನಾನು ನನ್ನ ಹಸ್ಬೆಂಡ್ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೊರಗಡೆ ಹೋಗೋಷ್ಟರಲ್ಲಿ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಸೊ ಮನೆಗೆ ಒಂದಷ್ಟು ಗ್ರೋಸರೀಸ್ ಹಾಗೆ ಕಿಚನ್ ಐಟಮ್ಸ್ ಬೇಕಿತ್ತು. ಹಾಗಾಗಿ ನಮ್ಮ ಮನೆ ಪಕ್ಕ ಇರುವಂಥ ಡಿಮಾರ್ಟ್ಗೆ ಹೋಗಿ ಕಿಚನ್ ಐಟಮ್ಸ್ ಹಾಗೆಯೇ ಗ್ರೋಸರೀಸ್ನ ತೊಗೊಂಡು ಮನೆಗೆ ವಾಪಸ್ ಬರೋಷ್ಟರೊಳಗಡೆ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಮನೆಗೆ ಬಂದು ತೊಗೊಂಡು ಬಂದಿರೋ ಐಟಮ್ಸ್ಗಳನ್ನೆಲ್ಲ ನೀಟಾಗಿ ಸಪ್ರೇಟ್ ಮಾಡಿ ಬಾಕ್ಸ್ಗಳಿಗೆ ಹಾಕೋಷ್ಟರೊಳಗಡೆ ಸಂಜೆ 3 ಗಂಟೆ 3:30 ಆಲ್ರೆಡಿ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಬೇಗ ಬೇಗ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ನಮ್ಮ ಮನೆಯವರು ಆಲ್ರೆಡಿ ಲಾಗಿನ್ ಆಗಿಬಿಟ್ಟಿದ್ರು. ಅವರಿಗೆ ಸ್ನ್ಯಾಕ್ಸ್ ಹಾಗೆ ಟೀ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಅವರಿಗೆ ನಾನು ಮಕೇನ್ ಫ್ರೆಂಚ್ ಫ್ರೈಸ್ ಮಾಡಿಕೊಟ್ಟೆ. ಮಕೇನ್ ಅವರ ರೆಡಿ ಟು ಈಟ್ ಪ್ರಾಡಕ್ಟ್ ಏನಿದೆ ಅದರಲ್ಲಿ ನಿಮಗೆ ಬರೀ ಫ್ರೆಂಚ್ ಫ್ರೈಸ್ ಅಷ್ಟೇ ಅಲ್ದಿರ ಸ್ಮೈಲೀಸ್ ಆಗಿರ್ಬೋದು, ವೆಜ್ಜಿ ಫಿಂಗರ್ಸ್ ಆಗಿರ್ಬೋದು, ಹಾಗೆ ಪೊಟ್ಯಾಟೊ ಚೀಸ್ ಶಾರ್ಟ್ಸ್ ಮತ್ತು ಫ್ರೆಂಚ್ ಫ್ರೈಸ್. ಸೊ ಈ ರೀತಿ ಬೇರೆ ಬೇರೆ ಐಟಮ್ಸ್ಗಳು ನಿಮಗೆ ಮಕೇನ್ ಅವ್ರ ಕಡೆಯಿಂದ ಸಿಗುತ್ತೆ. ಸೊ ನಿಮ್ಮ ಹತ್ರ ಇರೋಂಥ ಮಾರ್ಟ್ಗಳಲ್ಲಿ ಹೋಗಿ ತೊಗೊಂಡು ಬಂದು ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ, ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಸೊ ನಾನು ಇವತ್ತು ನಮಗೆ ಟೀ ಟೈಮ್ಗೆ ಮಕ್ಕೇನವರ ಫ್ರೆಂಚ್ ಫ್ರೈಸ್ನ ಮಾಡ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿತ್ತು. ಹಾಗೆಯೇ ನೈಟ್ ಡಿನ್ನರ್ಗೆ ಅಂತ ಅಂದ್ಬಿಟ್ಟು ನಾನು ಇವತ್ತು ಸಿಂಪಲ್ಲಾಗಿ ಬೇಳೆ ಸಾಂಬಾರನ್ನ ಮಾಡಿದೆ. ಬೇಳೆ ಸಾಂಬಾರು ಬೇಗನೆ ಆಗುತ್ತೆ, ಹಾಗೆಯೇ ನಮಗೆ ಟೈಮ್ ಕೂಡ ಸೇವ್ ಆಗುತ್ತೆ. ಯೂಶ್ವಲಿ ನನಗೆ ಏನಾದರೂ ಕೆಲಸಗಳಿತ್ತು ಅಂತಂದರೆ ಅಥವಾ ನಾನು ಓದ್ಕೋಬೇಕು ಅಂತಂದಾಗ, ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕು ಅಂತಂದಾಗ ಸಿಂಪಲ್ಲಾಗಿ ನಾನು ಈ ರೀತಿ ಬೇಳೆ ಸಾಂಬಾರಾಗಿರ್ಬೋದು ಅಥವಾ ರಸಮ್ ಈ ರೀತಿ ಐಟಮ್ಸ್ಗಳನ್ನ ಮಾಡ್ಕೊಂಬಿಡ್ತೀನಿ. ಯೂಶ್ವಲಿ ನಾನು ಯಾವಾಗಲೂ ಕೂಡ 6 ಗಂಟೆ ಅಷ್ಟೊತ್ತಿಗೆಲ್ಲ ನಂದು ಅಡುಗೆ ಕೆಲಸಗಳು ಅಥವಾ ಬೇರೆ ಏನೇ ಕೆಲಸಗಳಿದ್ರು ನಾನು ಬೇಗ ಬೇಗ ಮಾಡಿ ಮುಗಿಸ್ಕೊಂಡ್ಬಿಡ್ತೀನಿ. ಯಾಕೆ ಅಂತಂದರೆ 6 to 9 o'clock ಏನಿದೆ ಇದು ನನ್ನ ಸ್ಟಡಿ ಅವರ್ಸ್ ಆಗಿರುತ್ತೆ. ಸೊ ಹಾಗಾಗಿ 6 ಗಂಟೆ ಮೇಲೆ ಯಾವುದೇ ರೀತಿ ಕೆಲಸಗಳನ್ನ ನಾನು ಯೂಶ್ವಲಿ ಇಟ್ಕೊಳ್ಳೋದಿಲ್ಲ. ಸೊ ಇವತ್ತು ಕೂಡ ಹಾಗೆ ನಾನು 6 ಗಂಟೆ ಅಷ್ಟೊತ್ತಿಗೆಲ್ಲ ನನ್ನ ಕೆಲಸಗಳನ್ನೆಲ್ಲ ಮುಗಿಸಿ ಪಾತ್ರೆಗಳನ್ನೆಲ್ಲ ತೊಳೆದು ಅಡುಗೆ ರೂಮ್ನೆಲ್ಲ ನೀಟಾಗಿಟ್ಟು ನೆಕ್ಸ್ಟ್ ನಾನು ಓದೋದಕ್ಕೆ ಶುರು ಮಾಡಿದೆ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಇಡೀ ವಿಶ್ವದಲ್ಲಿ ಅತಿ ಬುದ್ಧಿವಂತರು ಅಂತ ಹೆಸರುವಾಸಿಯಾದ ಭಾರತೀಯರಲ್ಲಿ ಅದರಲ್ಲೂ ಕೂಡ ಕನ್ನಡಿಗರಿಗೆ ವಿಶೇಷ ಸ್ಥಾನಮಾನ ಇರುವಂಥದ್ದು. ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ಕನ್ನಡಿಗರಲ್ಲಿ ಇರುವಂಥ ಸ್ಪರ್ಧಾ ಮನೋಭಾವ ಆಗಿರ್ಬೋದು, ಹಾಗೆ ಬೇರೊಬ್ಬರಿಂದ ಏನನ್ನು ಕೂಡ ನಿರೀಕ್ಷೆ ಮಾಡದೆ, ಬೇರೊಬ್ಬರಿಂದ ಯಾವುದನ್ನು ಕೂಡ ಕಿತ್ಕೊಳ್ಳದೆ ಆರೋಗ್ಯಕರ ಸ್ಪರ್ಧೆ ಮುಖಾಂತರ ಯಾವುದನ್ನೇ ಆದರೂ ಕೂಡ ಪಡಿಬೇಕು ಅನ್ನುವಂತಹ ಛಲ ಹಾಗೆ ಆತ್ಮವಿಶ್ವಾಸ ನಮ್ಮ ಕನ್ನಡಿಗರಲ್ಲಿ ಇರುವಂಥದ್ದು. ಇದೇ ಒಂದು ಆತ್ಮವಿಶ್ವಾಸದ ಜೊತೆಗೆ ಮುಂದೆ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿಯನ್ನು ನಾವು ಮಾಡ್ಕೊಳ್ಳೋಣ. ಹಾಗೆ ನಾನು ಮುಂದೆ ಬರುವಂತಹ PDO ಪರೀಕ್ಷೆ ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಪರೀಕ್ಷೆ ಆಗಿರ್ಬೋದು, ಇದಕ್ಕೆ ಯಾವ ರೀತಿ ಸಿದ್ಧತೆ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ಇಲ್ಲಿ ನಾನೊಂದು ಬುಕ್ ತೋರಿಸ್ತಾ ಇದ್ದೀನಲ್ವ ನಿಮಗೆ, PDO book ಅಂದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ನೇಮಕಾತಿ ಸಿದ್ಧತೆಗಾಗಿ ಅಂತ ಅಂದ್ಬಿಟ್ಟು KPSC group C ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಈ ಒಂದು ಬುಕ್ನ ಆಥರ್ ಯಾರು ಅಂತ ಹೇಳಿದ್ರೆ ಎ ಸುಬ್ರಹ್ಮಣ್ಯ ಅಂತ ಹೇಳಿಬಿಟ್ಟು. ಸೊ ಈ ಬುಕ್ಕಲ್ಲಿ ನಿಮಗೆ ಎಲ್ಲ ಪೇಪರ್ 1 ಹಾಗೆ ಪೇಪರ್ 2ಗೆ ಸಂಬಂಧಪಟ್ಟ ಎಲ್ಲ ಚಾಪ್ಟರ್ಸ್ಗಳು ಕೂಡ ಕವರ್ ಆಗಿದೆ. ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಹಾಗೆಯೇ ಭಾರತ ಮತ್ತು ಕರ್ನಾಟಕದ ಇತಿಹಾಸ ಆಗಿರ್ಬೋದು, ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಎಲ್ಲ ಟಾಪಿಕ್ಸ್ಗಳನ್ನು ಕೂಡ ಈ ಒಂದು ಬುಕ್ಸಲ್ಲಿ ಕವರ್ ಮಾಡಿರೋ ಅಂಥದ್ದು. ಸೊ ವಿತ್ ಕ್ವೆಶನ್ ಪೇಪರ್ ಕೂಡ ನಿಮಗೆ ಸಿಗುತ್ತೆ ಈ ಬುಕ್ಕಲ್ಲಿ. ಹಾಗೆಯೇ ಅದ್ರ ಜೊತೆಗೆ ನಾನು ಕನ್ನಡ ವ್ಯಾಕರಣಕ್ಕೆ ನಾನು ಸಪ್ರೇಟ್ ಬುಕ್ನ ರೆಫರ್ ಮಾಡ್ತಾ ಇದ್ದೀನಿ, ಸಮಗ್ರ ಹೊಸಗನ್ನಡ ವ್ಯಾಕರಣ ಅಂತ. ಇದರ ಆಥರ್ ಬಂದು AS Araluguppi ಅವರು. ಇದರಲ್ಲಿ ಕೂಡ ನಿಮಗೆ ಕನ್ನಡ ಗ್ರಾಮರ್ಗೆ ಸಂಬಂಧಪಟ್ಟ ಎಲ್ಲ ಚಾಪ್ಟರ್ಸ್ಗಳು ಕೂಡ ಕವರ್ ಮಾಡಿದ್ದಾರೆ. ಇನ್ನು ಕಂಪ್ಯೂಟರ್ಗೆ ಸಂಬಂಧಪಟ್ಟ ಹಾಗೆ ಚಾಣಕ್ಯ ಕರಿಯರ್ ಅಕಾಡೆಮಿ ವಿಜಯಪುರ, ಈ ಒಂದು ಬುಕ್ನ ಬರೆದಿರೋದು ಡಾಕ್ಟರ್ ಗುರುರಾಜ್ ಎಂ ಬುಲ್ಬುಲೆ ಅಂತ ಹೇಳಿ. ಸೊ ಇವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಸೊ ಅಲ್ಲಿ ಕೂಡ ಲೈವ್ ಕ್ಲಾಸಸ್ನ ಮಾಡ್ತಾರೆ, ನೀವು ಆ ಕ್ಲಾಸಸ್ ಕೂಡ ಕೇಳ್ಬೋದು. ಸೊ ಈ ಬುಕ್ನ ನಾನು ರೆಫರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಬುಕ್ಕಲ್ಲಿ ಪ್ರೀವಿಯಸ್ ಇಯರ್ ಕ್ವೆಶನ್ ಪೇಪರ್ಸಿಂದ ಹಿಡಿದು Introduction to computer, operating system ಆಗಿರ್ಬೋದು, ಹಾಗೆಯೇ ನುಡಿ ಕನ್ನಡ ಸಾಫ್ಟ್ವೇರ್ ಎಲ್ಲದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಈ ಬುಕ್ಕಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಾನು UGC ಬುಕ್ನ PDO ಹಾಗೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ ಯಾಕೆ ಓದ್ತಾ ಇದ್ದೀನಿ ಅಂತ ಹೇಳಿದ್ರೆ, ಸೊ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆನಲ್ಲಿ ಸಿಲೆಬಸ್ ಗೊತ್ತೇ ಇದೆ ನಿಮಗೆ. ರೀಸನಿಂಗ್ ಆಗಿರ್ಬೋದು, communication, logical reasoning, data interpretation, ಇನ್ನು ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಇದೆಲ್ಲ ಕೂಡ ಇರೋದ್ರಿಂದ, ಸೊ ಈ ಒಂದು ಕೆಸೆಟ್ ಬುಕ್ಕಲ್ಲಿ ಅದೆಲ್ಲವನ್ನ ಸಹ ತುಂಬಾ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರೋದ್ರಿಂದ ನಾನು ಈ ಬುಕ್ನ ಕೂಡ PDO ಹಾಗೆ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗಳಿಗೆ ನಾನು ತಯಾರಿ ಮಾಡೋದಕ್ಕೆ ಬಳಸ್ಕೊತಾ ಇದ್ದೀನಿ.
ಸೊ ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಮಾಡಿದೆ, ಯಾವ ಬುಕ್ಸ್ನ ಓದ್ತೀನಿ, ನನ್ನ ಒಂದು ಓದುವ ಟೈಮಿಂಗ್ಸ್ ಏನು ಅನ್ನೋದು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಸೊ ನಂತರನೇ ತುಂಬ ಜನ ಅಭ್ಯರ್ಥಿಗಳು ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇರ್ತೀರಾ. ಸೊ ಗೊತ್ತು, ಟೈಮ್ ಸಿಗೋದಿಲ್ಲ. ಕೆಲವ್ರು ಕೆಲಸ ಮಾಡ್ಕೊಂಡು ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರ್ತಾರೆ, ಇನ್ನು ಕೆಲವರು ಕೆಲಸ ಬಿಟ್ಟು ಪರೀಕ್ಷೆನೇ ಸೀರಿಯಸ್ ಆಗಿ ತೊಗೊಂಡು ಅದಕ್ಕೆ ಅಂತಲೇ ಫುಲ್ ಡೇ ಓದೋರು ಕೂಡ ಇದ್ದಾರೆ. ಸೊ ಎಲ್ರಿಗೂ ಕೂಡ ಆಲ್ the very best ಅಂತ ಹೇಳ್ತಾ, ಎಲ್ಲರೂ ಕೂಡ ಚೆನ್ನಾಗಿ ಓದ್ಕೊಳ್ಳಿ, ಮುಂದೆ ಬರುವಂತಹ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ತಯಾರಿ ಚೆನ್ನಾಗಿರಲಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.